ಸೊ ಎಲ್ಲ ಕಾಳುಗಳು ಮತ್ತು ಚೆನ್ನಾಗಿದೆ ಡ್ರೆಸ್. ಸೊ ಇವಾಗ ಹಾಕೊಂಡೆ ನೈಲ್ ಪಾಲಿಶು. ಸೊ ನಮಗೆ ನಮ್ಮಿಂದ ದುಡ್ಡೇ ತಗೊಂಡ್ರು, because ಇವತ್ತು ಲಡ್ಡು ಅಲ್ಲಿ ಪ್ರಸಾದ ತಿನ್ಲಿಲ್ಲ ಅದಕ್ಕೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ BhavaniRaj and welcome back to my YouTube channel. So ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಈಗ ಬೆಳಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಹಬ್ಬದ ದಿನ ಇವತ್ತು ಸ್ವಲ್ಪ ಲೇಟೇ ಆಯಿತು, because 7 o'clock ಎದ್ದಿದ್ದು ಆ್ಯಂಡ್ ನೈಟು ಲಾಸ್ಟ್ ಡೇ ಎಲ್ಲ ರಂಗೋಲಿ ಹಾಕಿ ಕೆಲಸ ಎಲ್ಲ ಮುಗಿಸಿ ಕಂಪ್ಲೀಟಾಗಿ ತುಂಬ ಟಯರ್ಡ್ ಆಗಿತ್ತು. ಹಾಗಾಗಿ ಬೇಗ ನಿದ್ದೆನೂ ಕೂಡ ಬರಲಿಲ್ಲ. ಲೇಟಾಗಿ ಮಲ್ಕೊಂಡಿದ್ರಿಂದ ಲೇಟಾಗಿ ಎದ್ದೋಳೋ ಹಾಗೆ ಆಯಿತು. ಎನಿವೇಸ್, ಸೊ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿದ್ದೀವಿ ಮನೆಯಲ್ಲಿ. ನಾನೇನು ಕೆಲಸ ಮಾಡ್ಕೊಂಡಿದ್ದೆಲ್ಲ ಶೂಟ್ ಮಾಡಲಿಲ್ಲ. ಬಟ್ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗುತ್ತೆ. ಆ್ಯಂಡ್ ಇವತ್ತು ವುಮೆನ್ಸ್ ಡೇ ಕೂಡ ಹೌದು. ಸೊ ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. So we womens are always strong. So ಸ್ನಾನ ಎಲ್ಲ ಮಾಡಿ ಬಂದು ಆಮೇಲೆ ಅಡುಗೆ ಎಲ್ಲ ಮಾಡೋಣ ಅಂತ. ಸೊ ಎಲ್ಲ ಕಾಳುಗಳು ಮತ್ತು ವಡೆಗೆ ಅದೆಲ್ಲ ಕಡಲೆಬೇಳೆ ಎಲ್ಲ ನೆನೆಸಿಟ್ಟಿದ್ದೀನಿ. ಸೊ ಮತ್ತೊಂದು ಕಡೆ ದೇವ್ರದ್ದು ಸಾಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಅದೊಂಥರ ವೈಬ್ ಹಬ್ಬದಲ್ಲಿ. ಆ್ಯಂಡ್ ಇನ್ನು ದೇವ್ರ ಮನೆಲ್ಲ ನಾನು ಮೊನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೆ ನನ್ನ ಪೀರಿಯಡ್ಸ್ ಆದಮೇಲೆ. ಸೊ ಹಾಗಾಗಿ ಏನು ಮತ್ತೆ ಎಲ್ಲ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಈಗ ಪೂಜೆ ಮಾಡಬೇಕು ಅಷ್ಟೇ. ಆ್ಯಂಡ್ ರಾಜು ನನಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ ಆಲ್ವೇಸ್, ಎಲ್ಲ ಟೈಮಲ್ಲೂ ಹೆಲ್ಪ್ ಮಾಡೋ ಹಾಗೆ ಇವತ್ತು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ರೀ, ಎಲ್ರಿಗೂ ವುಮೆನ್ಸ್ ಡೇ ಅಂತ ವಿಶ್ ಮಾಡು.
ಎಲ್ಲರಿಗೂ women's day.
Thank you. So ಇನ್ನು ನಮ್ಮಿಬ್ರು ಚಬ್ಬೀಸ್ ಮೇಲೆ ಆಟ ಆಡ್ತಾ ಇದ್ದಾರೆ. ಸೊ ಬನ್ನಿ, ಅವ್ರನ್ನ ಕೂಡ ಹಾಯ್ ಅಂತ ಹೇಳ್ಸಿ ಸ್ನಾನ ಮಾಡಿಬಿಟ್ಟು ಆಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಏನು ಮಾಡ್ತಾ ಇದ್ದೀರಾ? Say hi to mama. Good morning friends. ಸ್ನಾನ ಮಾಡಿ ಬಂದೆ, ಈ ಒಂದು ಕುರ್ತಾನೆ ಹಾಕ್ಕೊಂಡಿದ್ದೀನಿ. ಸೊ ಫ್ರೀಯಾಗಿ ಸಮ್ಮರ್ ಅಲ್ವಾ, ಸ್ವಲ್ಪ ಬಿಸಿಲಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ರಾಜು ಕೂಡ ಇದನ್ನೇ ಹೇಳಿದ್ರು, ಚೆನ್ನಾಗಿದೆ ಅಂತ. ಸೊ I thought ಆ ಬ್ಲೂ ತೋರಿಸಿದ್ನಲ್ವ ನಿಮಗೆ ಲಾಸ್ಟ್ ವ್ಲಾಗಲ್ಲಿ, ಅದನ್ನು ಹಾಕ್ಕೊಳ್ಳೋಣ ಅಂತ. ಬಟ್ ಫೈನ್, ಇದು ಚೆನ್ನಾಗಿದೆ. ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಆ್ಯಂಡ್ ಸಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ನೋಡಿದ್ರಲ್ವ ಬ್ಲೌಸೇ ಕೊಟ್ಟಿಲ್ಲ. ಈ ಹಬ್ಬದ ಟೈಮಲ್ಲಿ ಈ ಟೈಲರ್ಸ್ ಹಿಂಗೆ ಮಾಡ್ತಾರೆ. ಸೊ ಸ್ನಾನ ಆಯಿತು.
ಈಗ ಫಸ್ಟ್ ಪೂಜೆ ಮಾಡಬೇಕು, ಆಮೇಲೆ ಮನೇಲಿ ಎಲ್ಲರೂ ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಅಡುಗೆ ಮಾಡೋಣ ಅಂತ. ಸೊ ಈ ಪ್ಲ್ಯಾನೇ ಚೆನ್ನಾಗಿದೆ. ಸೊ ಸಾಕಷ್ಟು ಪ್ಲ್ಯಾನ್ಸ್ ಮಾಡ್ತೀವಿ ನಮ್ಮ ಹಬ್ಬ ಅಂದಮೇಲೆ, ಬಟ್ ಯಾವುದೇ ಒಂದು ಮಾತ್ರ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗೋದು. ಆ್ಯಂಡ್ ಮಕ್ಕಳಿನ್ನೂ ಸ್ನಾನ ಮಾಡಿಲ್ಲ, ಹಾಲೆಲ್ಲ ಏನೂ ಇರಲಿಲ್ಲ. ಸೊ ಅದನ್ನ ರಾಜು ತೊಗೊಬರಕ್ಕೆ ಹೋಗಿದ್ದಾರೆ. ಸೊ ಬನ್ನಿ ಪೂಜೆ ಮಾಡೋದನ್ನ ತೋರಿಸ್ತೀನಿ. ಹಬ್ಬ ಅಂದಮೇಲೆ ಯೂಶ್ವಲಿ ನಾವು ಹೆಣ್ಮಕ್ಳು ಹೂವು ಮುಡಿಸ್ಕೊಳ್ಬೇಕು ಅಂತ ಆಸೆ ಪಡೋದು ಸಹಜ ಅಲ್ವಾ? ನನಗಂತೂ ಆ ಮಲ್ಲಿಗೆ ಹೂವು ದಿಂಡನ್ನೇ ನಾವೇ ಪೋಣಿಸ್ಕೊಳ್ಳೋದಿದೆಯಲ್ಲ, ಅದಂತೂ ತುಂಬ ಇಷ್ಟ. ಸೊ ನಾನು ಆ್ಯಕ್ಚುಲಿ ಬಿಡಿ ಹೂವನ್ನೇ ತೊಗೊಬನ್ನಿ ಅಂತ ಹೇಳಿದ್ದೆ ರಾಜುಗೆ, ಬಟ್ ಅವರು ಹುಡುಕಿದ್ದಾರೆ, ಸಿಗಲಿಲ್ಲ. ಆ್ಯಂಡ್ ಹಾಗಾಗಿ ಒಂದು ಮೊಳ ಹೂವು ತೊಗೊಬಂದಿದ್ರು, ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಕನಕಾಂಬ್ರ ಹಾಗೆ ಪನ್ನೀರ್ ಎಲೆ ಎಲ್ಲ ಹಾಕಿ ಕಟ್ಟಿದ್ರು, ತುಂಬ ಇಷ್ಟ ಆಯಿತು ನನಗೆ. ಸೊ ಸ್ವಲ್ಪ ನನಗೆ ಹೂವನ್ನ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ದೇವರಿಗೆ ಹೂವು ಹಾಕಿ ಅಲಂಕಾರ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಎಲ್ಲ ಕಡೆ ಹೂವು ಇಟ್ಟಿದ್ದಾಯಿತು, ಕರೆಂಟೇ ಇಲ್ಲ ಲಿಟ್ರಲಿ. ನಮ್ಮ ಮನೇಲಿ UPS ಇದೆ, ಬಟ್ ಇನ್ನೂ ಕನೆಕ್ಟ್ ಮಾಡದೆ ಇರೋದ್ರಿಂದ ಕರೆಂಟ್ ಇಲ್ಲ. ಸೊ ಈ ಥರ ಟೈಮಲ್ಲಿ ಕರೆಂಟ್, ಅದರಲ್ಲೂ ಹಬ್ಬಗಳ ಟೈಮಲ್ಲಿ ಕರೆಂಟ್ ಹೋಗ್ಬಿಟ್ರೆ ಅಂತೂ ಅದು ಒಂಥರ ಹೈಕ್ ಆಗಿಬಿಡುತ್ತೆ. ಸೊ ಈಗ ಹೂವು ಎಲ್ಲ ಇಟ್ಟಿದ್ದಾಯ್ತು, ಈಗ ದೀಪ ಹಚ್ತಾ ಇದ್ದೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದ್ದಾಯಿತು. ಕರೆಂಟ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಎಲ್ಲೆಲ್ಲಿ ಹೇಗೆ ಪೂಜೆ ಮಾಡಿದೆ ಅನ್ನೋದನ್ನೆಲ್ಲ ರಾಜುಗೆ ಹೇಳಿದ್ದೆ ವಿಡಿಯೋ ಮಾಡಿ ಅಂತ. ಆ್ಯಂಡ್ ಅವರು ಕೂಡ ಬ್ಯುಸಿ ಇದ್ದಾರೆ. ಸೊ ನಾನೀಗ ಪೂಜೆ ಮಾಡೋದ್ರಿಂದ ಅವರು ಮಕ್ಕಳಿಗಲ್ಲಿ ಸ್ನಾನ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಹೊಟ್ಟೆ ಹಸಿವಾಗಿದೆ. ಸೊ ಈ ಹಬ್ಬದ ಟೈಮಲ್ಲಿ ಒಂಥರ ಯಾವತ್ತೂ ಇಲ್ದಿದ್ದು ಏನೋ ಒಂಥರ ಹೊಟ್ಟೆ ಹಸಿವಾಗೋ ಥರ ಆಗ್ಬಿಡುತ್ತೆ. ಹಾಯ್, ನೈಸ್, ಚೆನ್ನಾಗಿದೆಯಾ ಡ್ರೆಸ್? ಫ್ರೆಂಡ್ಸ್, ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ಹಾಕ್ಕೊಂಡೆ ನೇಲ್ ಪಾಲಿಶು. ಸೊ ರಾಜು ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ, ಅವ್ರು ಬರೋಷ್ಟೊತ್ತಲ್ಲಿ ಹಾಕ್ಕೊಂಡಿದ್ದೀರಿ, ಇಲ್ಲಾಂದರೆ ಈ ಸಣ್ಣ ಪುಟ್ಟದ್ದು ಕೂಡ ಇವಾಗಲೇನಾ ನಿನಗೆ ಅಂತ ಬೈತಾರೆ. ಆ್ಯಂಡ್ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಸೊ ಕಂಪ್ಲೀಟ್ ಈಗ ನನ್ನ ಔಟ್ಫಿಟನ್ನು ತೋರಿಸ್ತೀನಿ, ಹಾಗೆ ಪೂಜೆ ಕೂಡ ಹೇಗೆ ಕಂಪ್ಲೀಟಾಗಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಈಗ ರಂಗೋಲಿ ಕೂಡ ತೋರಿಸ್ತೀನಿ, ಬೆಳಕಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಸೊ ಇದು ಆಫ್ಟರ್ ಇನ್ನು ದೇವಸ್ಥಾನಕ್ಕೆ ಹೋಗೋದೇನೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾ ಇದೆ. ಆ್ಯಂಡ್ ಒಂದೊತ್ತು ಉಪವಾಸ ಮಾಡ್ದಂಗೆ ಆಗೋಯಿತು, because ಈಗ ಟೈಮ್ ಬಂದು ಎಕ್ಸಾಕ್ಟ್ಲಿ 9:30 ಆಗಿದೆ. ಮಕ್ಕಳಿಗೆ ಬೆಳಗ್ಗೆ ಹಾಲು ಕೊಟ್ಟಿದ್ದೆ ನಾನು. ಸೊ ಒಂದು ರೀತಿ ಇನ್ನೂ ಟಿಫನ್ ಮಾಡದೇ ಇರೋ ಥರ ಅಂತಂದರೆ ಒಂದು ರೀತಿ ಒಂದೊತ್ತು ಉಪವಾಸ ಮಾಡಿದ್ದೀವಿ ಅನ್ನೋ ಥರನೇ ಆಗಿದೆ. ಆ್ಯಂಡ್ ಸೊ ಬನ್ನಿ ತೋರಿಸ್ತೀನಿ.
ಬಿಡು ಇಲ್ಲಿ, ಬಿಡು ಇಲ್ಲಿ. ಗೊಂಬೆ ಗೊಂಬೆ ಇದು. ತಲೆಗೆ ಸ್ನಾನ ಮಾಡಿಸಿದ್ವಿ ಅಲ್ವಾ, ಸ್ವಲ್ಪ ಜಾಸ್ತಿ ಗಾಳಿ ಬರುತ್ತೆ ಅಂತ ಕ್ಯಾಪ್ ಹಾಕಿದ್ದೀನಿ ರೀ. ಎಲ್ರಿಗೂ ವುಮೆನ್ಸ್ ಡೇ ವಿಶ್ ಮಾಡು.
ಹ್ಯಾಪಿ ವುಮನ್ಸ್ ಡೇ ಎಲ್ಲರಿಗೂ.
ಆ್ಯಂಡ್ ನಮ್ಮೆಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಫ್ಯಾಮಿಲಿ ಕಡೆಯಿಂದ ಕೂಡ. ಹೂವು ಮುಟ್ಸ್ಕೊಂಡಿದ್ದೀನಿ. ಸೊ ನಾವು ಹೋಗ್ತಾ ಇರೋದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಚಿಕ್ಕತಿರುಪತಿಯಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನಕ್ಕೆ. ಆ್ಯಂಡ್ ಈ ಒಂದು ದೇವಸ್ಥಾನಕ್ಕೆ ನಾವು ಕಾರ್ತಿಕ್ ಸೋಮವಾರ ಸಮಯದಿಂದಲೂ ಹೋಗ್ತಾ ಇದ್ದೀವಿ. ನಮ್ಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಸಮಾಧಾನ ಸಿಗೋದ್ರಿಂದ ನಾವು ಈ ಒಂದು ದೇವಸ್ಥಾನಕ್ಕೇ ಹೋದ್ವಿ. ಆ್ಯಂಡ್ ಮತ್ತಷ್ಟು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ನಾವು ಹೋಗೋ ಸಮಯಕ್ಕೆ ದೇವ್ರಿಗೆ ಅಭಿಷೇಕ ಮಾಡೋದಕ್ಕೂ ಕೂಡ ನೋಡೋದಕ್ಕೆ ಸಿಕ್ತು. ಅಲ್ಲಿಂದ ಡೈರೆಕ್ಟಾಗಿ ನಾವು ಅನ್ನದಾನಕ್ಕೆ ಏನು ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಅದನ್ನು ಹೋಗಿ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಆ್ಯಂಡ್ ಇದು ಆಫ್ಟರ್ ನಾನೇನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಇದು ಪ್ರಸಾದ ಉಪ್ಪಿಟ್ಟನ್ನು ಕೊಡ್ತಾಯಿದ್ರು. ಅದ್ರ ಜೊತೆಗೆ ದೇವ್ರ ಪ್ರತಿಷ್ಠಾಪನೆಗೋಸ್ಕರ ಕಳಶ ಪ್ರದಕ್ಷಿಣೆ ಕೂಡ ಮಾಡ್ತಿದ್ರು. ಶಂಭೋ ಶಂಕರ. ಸೊ ಫ್ರೆಂಡ್ಸ್, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನೂ ಹೊರಗಡೆ ದೇವ್ರ ಪ್ರತಿಷ್ಠಾಪನೆ ಹಾಗೆ ಇನ್ನೂ ಪೂಜೆ ಎಲ್ಲ ಬಂದು ಸಂಜೆ ಅಂತ ಹೇಳಿದ್ದಾರೆ.
ಜಿಯಾ ಕೊಡ, ತಗೊಳ್ಳೋ ಜಿಯಾ ಅವನ ಹತ್ರ ಕೊಡ ಇಲ್ಲಿ.
ಸೊ ಸಂಜೆ ಇನ್ನೊಂದ್ಸಲ ಬರ್ತೀವಿ. ಬಟ್ ಈಗ ಪ್ರಸಾದ ಉಪ್ಪಿಟ್ಟು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಉಪವಾಸ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಚೆನ್ನಾಗಿದೆ ರೀ? ಹೆಂಗಿದೆ?
ದೇವ್ರ ಪ್ರಸಾದ ಚೆನ್ನಾಗಿದೆ ಅನ್ಬಾರ್ದು, ಕಣ್ಣು ಕೊತ್ಕೊಂಡು ತಿನ್ಬೇಕು.
ಹಾಂ, ಕಣ್ಣು ಗೊತ್ಕೊಂಡು ತಿನ್ಬೇಕು ಅಷ್ಟೇ. ಚೆನ್ನಾಗಿತ್ತಮ್ಮ? ಲಡ್ಡು ಅಲ್ಲಿ ಪ್ರಸಾದ ತಿನ್ಲಿಲ್ಲ, ಅದಕ್ಕೆ ಅವ್ರ ಪಪ್ಪ ಇಲ್ಲೇ ಗುರು ಗ್ರ್ಯಾಂಡಲ್ಲಿ ಮಸಾಲೆ ದೋಸೆ ಕೊಡಿಸ್ತೀನಿ ಅಂತ ತಗೊಂಡ್ ಬಂದ್ರು. ಒಂದೊಂದ್ಸಲ ಒಂದೊಂದ್ ಥರ ಒಂದು. ಇವಾಗ ಐಸ್ ಕ್ರೀಮ್ ತಗೊಂಡಿದ್ದಾನೆ ಇವನು. ಐಸ್ ಕ್ರೀಮ್ ತೋರ್ಸು. Ice cream. ಯಾ ಫ್ರೆಂಡ್ಸ್, ಮನೆಗೆ ಬಂದ್ವಿ ಈಗ. ಈಗಿನ್ನೂ ದೇವ್ರ ಪ್ರತಿಷ್ಠಾಪನೆ ಮಾಡೋದು, ದೇವ್ರಿಗೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು ಎಲ್ಲ ನಡೀತಾ ಇತ್ತು. ಸೊ ಹಾಗಾಗಿ ನಾವು ದೇವ್ರಿಗೆ ಹರಿಸ್ಕೊಂಡಿದ್ವಲ್ವ, ಶಿವರಾತ್ರಿ ಹಬ್ಬಕ್ಕೆ ಏನಾದರೂ ಕೊಡ್ತೀವಿ ಅಂತ. ಸೊ ಅವರು ನಮ್ಮಿಂದ ದುಡ್ಡೇ ತೊಗೊಂಡ್ರು. Because ಇವತ್ತು ನಾಳೆ ಎಲ್ಲ ಪೂರ್ತಿ ಅನ್ನದಾನ ಕಂಪ್ಲೀಟಾಗಿ ಮಾಡೋದ್ರಿಂದ ಉಪ್ಪಿಟ್ಟೆ ಮಾಡ್ತಾರಂತೆ. ಸೊ ಆಯಿಲ್ ಅವಶ್ಯಕತೆ ಜಾಸ್ತಿ ಇರುತ್ತೆ, ಅಕ್ಕಿ ಬೇಡ, ಅಮೌಂಟೇ ಸಾಕು ಅಂತ ಹೇಳಿದ್ರು. ಸೊ ರಾಜು 2000 ರುಪಿ ಕೊಟ್ಟರು. ಅದನ್ನು ನಾನೇನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಕೊಟ್ಬಿಟ್ಟು ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತಿಂದು ಬಂದ್ವಿ. ಈಗ ಅಡುಗೆ ಮಾಡಬೇಕು. ಬಿಫೋರ್ that ನಮ್ಮ ಇಲ್ಲಿ ಅವನು ಬುಡ್ಡು ನಾವು ಮಲಗಿಸ್ಬಿಟ್ಟು ಫಸ್ಟು ಆಮೇಲೆ ಅಡುಗೆ ಶುರು ಮಾಡ್ತೀನಿ. Very simple menu.
ಈ ಕಾಳುಗಳೆಲ್ಲ ನೆನೆ ಹಾಕಿದ್ದೀನಿ ರಾತ್ರಿನೇ. ಸೊ ಅದನ್ನು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ, ಪಾಯಸ ಮಾಡಿ, ವಡೆ ಮಾಡಿ, ಬಜ್ಜಿ ಮಾಡಿ, ಯಾಕಂದರೆ ಹಪ್ಪಳ ಪ್ಯಾಕೆಟ್ ಇಲ್ಲ, ಬಜ್ಜಿ ಮಾಡಿ ಚೆನ್ನಾಗಿ ನೆಂದಿದೆ. ಸೊ ಹಪ್ಪಳ ಮಾಡಿ, ಸಾರಿ ಬಜ್ಜಿ ಮಾಡಿ, ಪಾಯಸ ಏನಾದರೂ ಮಾಡೋಣ ಅಂತ. ವೆರಿ ಸಿಂಪಲ್, ಬೇಗ ಆದಷ್ಟು 2 o'clock ಒಳಗಡೆ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿದ್ರೆ ಮತ್ತೆ ಸಂಜೆ ರೆಡಿಯಾಗಿ ಮತ್ತೆ ದೇವಸ್ಥಾನದಲ್ಲಿ ಒಂದಷ್ಟು ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಇದೆ. ಸೊ ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗ್ಬೋದು ಅಂತ ಪ್ಲ್ಯಾನ್ಸ್ ಇದೆ. ಸೊ ನೀವೆಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಯಾವ್ಯಾವ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಾವೇನು ಉಪವಾಸ ಜಾಗರಣೆ ಏನು ಮಾಡಲ್ಲ, ನೀವು ಯಾರಾದರೂ ಮಾಡ್ತಿದ್ದೀರಾ ಅಂದರೆ ನಂಗೆ ಕಮೆಂಟ್ ಮಾಡಿ ಆಯಿತಾ. ದೋಸೆ ಹಾಕ್ಕೊಡ್ಲಮ್ಮ? ರೈಸ್ ತಿಂದ್ಮೇಲೆ ಹಾಕ್ಕೊಡ್ಲಾ? ಓಕೆ. ಸೊ ಮಕ್ಕಳು ಮಲಗಿದ್ದಾರೆ, ಅಷ್ಟರಲ್ಲಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಸೊ ಈಗ ಕಾಳೆಲ್ಲ ನೆನ್ನೆ ನೈಟೇನೆ ನಾನು ನೆನೆ ಹಾಕಿದ್ನಲ್ಲ, ಇವಾಗ ಮೊದಲಿಗೆ ಕಾಳನ್ನ ಒಂದು 2 ವಿಷಲ್ಗೆ ಆಗೋಷ್ಟು ಬೇಯಿಸ್ಕೊತೀನಿ. ಆಮೇಲೆ ಮಸಾಲೆನ ರುಬ್ಕೊಂಡು ಮತ್ತೆ ಮಸಾಲೆನ ಮಿಕ್ಸ್ ಮಾಡಿ ಮತ್ತೆ ಒಂದು 3 ವಿಷಲ್ ತೊಗೊಂಡ್ರೆ ಸಾಕು. ಸೊ ಈ ಕಾಳುಗಳನ್ನೆಲ್ಲ ವಾರದಲ್ಲಿ ಒಂದ್ಸಲಿ 2 ಸಲ ಈ ರೀತಿ ಕಾಳುಗಳನ್ನ ನೆನೆ ಹಾಕ್ಬಿಟ್ಟು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಬಿಸಿಲುಗಾಲದಲ್ಲಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಕಾಳು ಬೇಯಬೇಕಾದ್ರೆ ಸ್ವಲ್ಪ ಮಾತ್ರ ಉಪ್ಪನ್ನು ಆ್ಯಡ್ ಮಾಡಿ ಬೇಯಿಸ್ತೀನಿ. ಆಮೇಲೆ ಒಟ್ಟಿಗೆ ಸಾಂಬಾರೆಲ್ಲ ಮಸಾಲೆ ಕಲಸಿಕ್ಬೇಕಾದ್ರೆ ಮತ್ತೊಂದು ಸಲ ಉಪ್ಪು ಹಾಕೋತೀನಿ. ಸೊ ಫ್ರೆಂಡ್ಸ್, ಈಗ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹುಳಿ ಹಿಟ್ಟಿ ಮಾಡ್ತಿರೋದ್ರಿಂದ ಸ್ವಲ್ಪ ಫ್ರೈ ಮಾಡಿನೇ ಮಾಡ್ತೀನಿ. ಹಸಿದಾಗಿ ಹುರಿದ್ಬಿಟ್ಟು ಕೂಡ ಈ ಒಂದು ಹುಳಿ ಸಾಂಬಾರನ್ನ ಮಾಡ್ಬೋದು, ಬಟ್ ಫ್ರೈ ಮಾಡಿಬಿಟ್ಟು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಟೊಮೆಟೊನ ಹಾಕಿ ಮೊದಲಿಗೆ ಫ್ರೈ ಮಾಡ್ಕೋತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆನ ಹಾಕಿ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಹಸಿದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ತೆಂಗಿನಕಾಯಿನ ಆ್ಯಡ್ ಮಾಡ್ಕೋತೀನಿ.
ಏನ್ ಬೇಕು ಬುಡ್ಡು? ಏನು ಮಾಡ್ತಾ ಇದೀಯ ಇಲ್ಲಿ ಇವಾಗ ನೀನು? ಏನು ಮಾಡ್ತಾ ಇದೀಯಾ? ಏನು ಬೇಕು? ಕಿತ್ತಾಕಿದ್ಯಾ ಡ್ರಾ ಎಲ್ಲ? ಸಾಕಾ? ಹಾಂ, ನಡಿ, ಎತ್ಕೊಂಡು ನಡಿ ನಡಿ, ಗೋ. ಅಣ್ಣ ಹೆಂಗೆ ಕೂತಿದ್ದಾನೆ ಅಲ್ಲಿ ಕೂತ್ಕೋ, ಗೋ. ಸೊ ಅಕ್ಕಿ ಖಾಲಿ ಆಗಿತ್ತು ಅಂತ ರೀಸೆಂಟಾಗಿ ತಂದಿದ್ದು, ಇನ್ನೂ ಡಬ್ಬಕ್ಕೆ ಹಾಕಿಲ್ಲ. ಅಕ್ಕಿ ಮೂಟೆ ಇಲ್ಲೇ ಇದೆ, ಓಪನಲ್ಲಿ ಇಟ್ಟಿದ್ದೀವಿ. ಸೊ ಈಗ ಒಂದು 2.5 ಗ್ಲಾಸಷ್ಟು ಅನ್ನ ಮಾಡ್ತೀನಿ, ಸಾಕು. ನಾವು ಈ ಸಾಂಬಾರನ್ನು ಹಸಿದಾಗಿ ಮಾಡಿದಾಗ ಕಾಳುಗಳನ್ನು ಹುರಿದು ಹಾಕಿ ಮಿಕ್ಸ್ ಮಾಡ್ತೀವಿ ಮಸಾಲೆ ಜೊತೆಗೆ. ಬಟ್ ಈ ರೀತಿ ಹುಳಿ ಹಿಟ್ಟು ಮಾಡಿದಾಗ ಬೇಯಿಸಿರೋ ಕಾಳನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಸೊ that ತುಂಬಾ ಚೆನ್ನಾಗಿ ಹುಳಿ ಹುಳಿಯಾಗಿ ಆ ಒಂದು ಮಸಾಲೆ ಥಿಕ್ನೆಸ್ ಕೂಡ ಜಾಸ್ತಿನೇ ಇರುತ್ತೆ. ಫ್ರೆಂಡ್ಸ್, ಈಗ ಮಸಾಲೆನ ರೆಡಿ ಮಾಡ್ಕೊಂಡು ಆಯಿತು. ಈಗ ಎರಡು ವಿಷಲ್ಗೆನೆ ಒಂದು 80% ಕಾಳು ಬೇಯ್ದಿದೆ. ಈಗ ತರಕಾರಿನ ಮಿಕ್ಸ್ ಮಾಡಿ, ಮಸಾಲೆನ ಮಿಕ್ಸ್ ಮಾಡಿ, ಇನ್ನೊಂದು ವಿಷಲ್ ತೊಗೊಂಡು ಆಮೇಲೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಫಿನಿಶ್ ಆಗುತ್ತೆ. ಆ್ಯಂಡ್ ಈ ಒಂದು ಮಸಾಲೆ ಗ್ರೈಂಡ್ ಮಾಡ್ಕೊಂಡಿರೋದಕ್ಕೇ ಮನೆಯೆಲ್ಲ ಘಮ ಘಮ ಅಂತ ಇದೆ ಗೊತ್ತಾ. ಇನ್ನು ಹಬ್ಬದ ಅಡುಗೆಗಳು ಎಲ್ಲನೂ ಕಮ್ಮಿ ಕ್ವಾಂಟಿಟಿಲೇ ಮಾಡೋದ್ರಿಂದ ನಾನು ಕಡಲೆಬೇಳೆ ಕೂಡ ಸ್ವಲ್ಪನೇ ನೆನೆ ಹಾಕಿದ್ದೆ ವಡೆ ಮಾಡೋದಕ್ಕೆ. ಆ್ಯಂಡ್ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಈ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಏನೆಲ್ಲ ಅಂತ ಹೇಳಿದ್ರೆ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿನ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೇ ಕಡಲೆಬೇಳೆನೂ ಹಾಕಿ ಗ್ರೈಂಡ್ ಮಾಡಿ ಸ್ವಲ್ಪ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನಾವು ಪ್ರತಿ ಸಲ ಒಂದೇ ಥರ ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಅದು ಹಬ್ಬದ ಟೈಮ್ಗಳಲ್ಲಿ ಚೆನ್ನಾಗಿರುತ್ತೆ. ಅದರಲ್ಲೂ ಹೋಟೆಲ್ ಸ್ಟೈಲ್ ಥರನೇ ಇತ್ತು ಈ ಒಂದು ವಡ ಕೂಡ. ಸೊ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು. ಇನ್ನು ರಾಗಿ ಮುದ್ದೆ ಈ ಕಾಳು ಸಾರು ಕಾಂಬಿನೇಷನ್ ಯಾವತ್ತೂ ಫೇಲ್ ಆಗೋದೇ ಇಲ್ಲ. ಸೊ ಅಮ್ಮನ ಮನೇಲಿದ್ದಾಗಲಿಂದನೂ ಅಷ್ಟೇ ಮುದ್ದೆ ಮಾಡೋದು ನಾನು ಕಲ್ತಿದ್ದೆ. ಸೊ ಅದನ್ನು ಈಗ ನಾನು ಇವಾಗಲೂ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತೀನಿ. ಆ್ಯಂಡ್ ಈ ಒಂದು ಹಬ್ಬದಲ್ಲಿ ಆ ಮುದ್ದೆ ಕಾಳು ಸಾರು ಮಾಡೋದು ತುಂಬಾ ಶಾಸ್ತ್ರೋತ್ತರವಾಗಿ ಒಳ್ಳೆಯದು. ಸೊ ಫೈನಲಿ ಪಾಯಸ ಹಾಗೆ ಹಪ್ಪಳ ಮಾಡಬೇಕಾಗಿತ್ತು, ಮಿಕ್ಕಿದೆಲ್ಲ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ನಮ್ಮ ಕಮ್ಯುನಿಟಿ ಹೆಲ್ಪರೇ ಪಾಪ ತೊಗೊಂಬಂದು ಕೊಟ್ಟರು, ಹಾಗೆ ಬಾಳೆ ಎಲೆನೂ ತೊಗೊಂಬಂದು ಕೊಟ್ಟರು. ಯಾಕಂದರೆ ಮಕ್ಕಳು ತುಂಬ ಹೊಟ್ಟೆ ಹಶ್ವಲ್ಲಿದ್ದಾರೆ. ಸೊ ಫಸ್ಟಿಗೆ ದೇವ್ರಿಗೆ ಸ್ವಲ್ಪ ಬಾಳೆ ಎಲೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ರೆ, ಆಮೇಲೆ ನಾನು ಕರೆದಿರೋರು ಅಷ್ಟೇ, ಸ್ವಲ್ಪ ಫ್ಯೂ ಪೀಪಲ್ ಅಷ್ಟೇ ಕರೆದಿದ್ದೀನಿ. ಸೊ ಅವ್ರು ಬಂದು ಊಟ ಮಾಡ್ಕೊಂಡು ಹೋದರೆ ಸಾಕು. ಶಾಸ್ತ್ರೋತ್ತರವಾಗಿ ಅಮ್ಮ ಅಪ್ಪ ಎಲ್ಲ ಏನು ನಡ್ಸ್ಕೊಂಡು ಬಂದಿದ್ದಾರೆ ಅವಾಗಿನ ಕಾಲದಿಂದನೂ ಅದನ್ನು ಪುಟ್ಟದಾಗಿ ಒಂದು ನಡೆಸೋ ಪ್ರಯತ್ನ ಅಷ್ಟೇ. ಸೊ ಬನ್ನಿ, ಈಗ ಬೇಗ ಪಾಯಸ ಹಾಗೆ ಹಪ್ಪಳನ ಮಾಡಿಬಿಡ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಕಾಯಿ ಹಾಗೆ ಏಲಕ್ಕಿನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಓವರಾಲ್ ಎಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ. ಬುಡ್ಡು ನನ್ನ ಜೊತೆಗೆ ಕೂತಿದ್ದ, ಬಟ್ ನಾನು ರಾಜು ಇದ್ದರೆ ಸ್ವಲ್ಪ ಬೇಗ ಎಲ್ಲ ಕೆಲಸ ಮಾಡ್ಕೋತೀನಿ, ಯಾಕಂದರೆ ಅವ್ರ ಮಕ್ಕಳು ನೋಡ್ಕೋತಾರೆ. ಬಟ್ ಅವ್ರಿಗೇನಾದರೂ ಸ್ವಲ್ಪ ಈ ರೀತಿ ಕೆಲಸ ಇದ್ದು ಹೊರಗಡೆ ಹೋಗಿ ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತಂದಾಗ ಮಗುನ ಹ್ಯಾಂಡಲ್ ಮಾಡಿಕೊಂಡೆ ನನಗೆ ಈ ಎಲ್ಲ ಕೆಲಸ ಮಾಡ್ಕೋತೀನಿ. Because ನಂಗೆ ಯಾವುದೋ ರೀತಿ ಸ್ಟ್ರೆಸ್ ಅನಿಸಲ್ಲ. ನಂಗೆ ಮೊದಲಿಂದನೂ ಇವರನ್ನ ಇಟ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಅಭ್ಯಾಸ ಆಗಿರೋದ್ರಿಂದ ಈಸಿಲಿ ಎಲ್ಲ ಕೆಲಸ ಮಾಡ್ಕೋತೀನಿ. ಆ್ಯಂಡ್ ಅದ್ರ ಜೊತೆಗೆ ಒಂದು 1.5 ಅವರ್ 2 ಅವರ್ಸ್ಗೆಲ್ಲನೂ ಎಲ್ಲ ಪ್ರಸಾದನ ಮಾಡಿ ದೇವ್ರಿಗೆ ಎಡೆ ಇಟ್ಟು ನಮಸ್ಕಾರ ಮಾಡಿ ನಮ್ಮ ಕಮ್ಯುನಿಟಿ ವರ್ಕರ್ಸ್ಗೆಲ್ರಿಗೂ ಪ್ರಸಾದನ ಹಾಕ್ಕೊಟ್ಟೆ. ಸ್ವಲ್ಪ ಜನ ಮನೇಲೇ ಬಂದು ತಿಂದರು, ಸ್ವಲ್ಪ ಜನ ಬಾಕ್ಸಲ್ಲಿ ಹಾಕಿ ತೊಗೊಂಡೋದ್ರು. ತುಂಬ ಖುಷಿ ಆಯಿತು. ಸೊ ಇದು ಆಫ್ಟರ್ ಮತ್ತೆ ಸಂಜೆ ಕೂಡ ನಾವು ದೇವಸ್ಥಾನ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಸೇಮ್ ದೇವಸ್ಥಾನ, ಬಟ್ ನಮಗೆ ಮತ್ತೆ ಕರೆದಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಹೋಗಬೇಕಾದ್ರೆ ಆನ್ the ವೇನೇ ಪೂಜೆ ಸಾಮಾನನ್ನು ತೊಗೊಂಡೋದ್ವಿ. ಅಲ್ಲಿ ದೇವರಿಗೆ ಪಟಾಕಿ ಕೂಡ ಕೂರಿಸಿದ್ರು. ಸೊ ಅಷ್ಟೇನು ಜನ ಇರಲಿಲ್ಲ ಸಂಜೆ, because ಈಗೆಲ್ಲ ಏನಂತ ಹೇಳಿದ್ರೆ ನಾವು ಬೆಂಗಳೂರಲ್ಲಿ ನೋಡ್ಬೋದು ಹೆಚ್ಚಾಗಿ ಯಾವ ರೀತಿ ಪೂಜಾ ಪುನಸ್ಕಾರ ಆಗಿರ್ಬೋದು, ಅವ್ರು ಜಾಗರಣೆ ಮಾಡೋದಾಗಿರ್ಬೋದು, ಉಪವಾಸ ಎಲ್ಲನೂ. ಬಟ್ ಈ ಕಡೆ ನನಗೆ ಶಾಕ್ ಆಯಿತು ಹೇಳಬೇಕು ಅಂದರೆ, ಯಾರೂ ಇರಲಿಲ್ಲ ಅಷ್ಟಾಗಿ ಜನ, ಸ್ವಲ್ಪ ಮಿನಿಮಮ್ ಆಗಿದ್ದರು. ನಾವು ಹೋಗಿ ಪೂಜೆ ಮಾಡಿ ಮತ್ತೆ ದರ್ಶನ ಮಾಡಿ ಪ್ರಸಾದನ ತಗೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ನಮ್ಮ ವರ್ಕರ್ಸ್ಗೆಲ್ರಿಗೂ ಬಾಕ್ಸಲ್ಲೇ ಹಾಕಿ ಕೊಟ್ಟೆ, ಒಬ್ಬೊಬ್ರಿಗೆ ಕವರಲ್ಲಿ ಕೊಟ್ಬಿಟ್ಟೆ. ಅವ್ರ ಕವರಲ್ಲೇ ಕಂಫರ್ಟಬಲ್ ಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನು ನಾವು ಅದನ್ನೇ ಈಗ ಊಟ ಮಾಡಬೇಕು. ಅದ್ರ ಜೊತೆಗೆ ದೇವಸ್ಥಾನದಲ್ಲೇ ಪ್ರಸಾದ ನೋಡಿದ್ರಲ್ವ, ಉಪ್ಮಾ ಎಷ್ಟೆಷ್ಟು ಕೊಟ್ಬಿಟ್ಟಿದ್ರು ಅಂತ. ಸೊ ತುಂಬ ಮಾಡಿದ್ರು ಅನ್ಸುತ್ತೆ, ತುಂಬ ತುಂಬಾ ಕೊಡ್ತಾಯಿದ್ರು. ಅದು ಏನು ಗೊತ್ತಾ, ಬೇರೆ ಟೈಮಲ್ಲಿ ಕೊಟ್ಟಾಗ ಇನ್ನೂ ಜಾಸ್ತಿ ತಿನ್ನಬೇಕು ಅಂತ ಅನ್ಸುತ್ತೆ. ಈ ರೀತಿ ಹಬ್ಬದ ಟೈಮಲ್ಲಿ ನಾವು ಮನೇಲಿ ಮಾಡಿಬಿಟ್ಟಿರ್ತೀವ, ಸೊ ಅದೊಂದು ಕಾನ್ಷಿಯಸ್, ಅಯ್ಯೋ ಮನೇಲೂ ಇದೆ ಅದನ್ನೇ ತಿನ್ನಬೇಕು ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ತಿಂದ್ಬಿಟ್ಟು ಮತ್ತೆ ಮನೆಗೆ ತೊಗೊಂಡು ಬಂದ್ವಿ. ನೋಡಿ, ಮನೇಲಿ ತೊಗೊಂಬಂದ್ವಿ. ಅಂದರೆ ತೊಗೊಂಬಂದಿದ್ದೆಲ್ಲ ಅದು ತಿನ್ನೋಕ್ಕಾಗಲ್ಲ ಅಂತ ಅದನ್ನು ತೊಗೊಂಬಂದಿದ್ದು. ಆಮೇಲೆ ಬುಡ್ಡು ಸ್ವಲ್ಪ ಸಾಫ್ಟಾಗಿತ್ತು ಅಂತ ತಿಂದ, ಅದಾದಮೇಲೆ ತಿನ್ನೋಕ್ಕಾಗಲಿಲ್ಲ. ಈಗ ಒನ್ ಆಫ್ my friend ಮಾತ್ರ ಬಂದು ಪ್ರಸಾದನ ತಿಂದು ಕುಂಕುಮ ತೊಗೊಂಡು ಹೋದರು. ಇನ್ನು ಮಿಕ್ಕಿದೆಲ್ಲ ನಮ್ಮ ವರ್ಕರ್ಸ್ಗೆ ಕೊಟ್ಟೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಇವಾಗ ತಿಂತೀವಿ. ಮತ್ತು ಇನ್ನು ಮಿಕ್ಕಿದೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟು ಮತ್ತೆ ಮಾರ್ನಿಂಗ್ ಅದನ್ನೇ ಬಿಸಿ ಮಾಡಿ ಟಿಫನ್ಗೆ ತಿನ್ನೋದು. ಆ್ಯಂಡ್ ನನ್ನ ನೇಬರ್ ಕೂಡ ಹೇಳ್ತಾಯಿದ್ರು ಪಾಯಸ ಮತ್ತು ಸಾಂಬಾರೆಲ್ಲ ಚೆನ್ನಾಗಿದೆ, ಮತ್ತು ಮಾರ್ನಿಂಗ್ ಅದೇ ಬ್ರೇಕ್ಫಾಸ್ಟ್ ಆಗುತ್ತೆ ಅಂತ. ಸೊ ಅವ್ರಿಗೊಂದು ಸ್ವಲ್ಪ ಶೇರ್ ಮಾಡಿ ನಾನೊಂದು ಸ್ವಲ್ಪ ಇಟ್ಕೋತೀನಿ ಅಷ್ಟೇ. ಸೊ ಈ ಒಂದು ಬ್ಯೂಟಿಫುಲ್ ವ್ಲಾಗ್, ಶಿವರಾತ್ರಿ ಹಬ್ಬದ ವ್ಲಾಗ್ ಈ ರೀತಿ ಇತ್ತು. ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಮಾರ್ನಿಂಗಿಂದ ಟಿಲ್ ನೈಟ್ವರೆಗೂ ಫುಲ್ ಡೇ ವ್ಲಾಗ್ ಆಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಆ್ಯಂಡ್ ನೀವು ಇದೇ ರೀತಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇಷ್ಟವಾಯ್ತಾ, ಯಾವ ರೀತಿ ಇತ್ತು ನನ್ನ ರುಟೀನ್ ಅಂತ ಹೇಳಿ. ನಿಮಗೂ ಕೂಡ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಈ ಒಂದು ವಿಡಿಯೋನ ಹಿಟ್ ಲೈಕ್, ಶೇರ್, ಕಮೆಂಟ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಸೊ ಅನಂತ check miss man bless me, lots of love you all. Tata, take care, bye.